Bigg Boss ಅವರು ನಾಟಕ ಮಾಡ್ತಾ ಇದಾರೆ ಅಂತ ಒಂದೊಂದ್ಸರಿ ಅನ್ಸುತ್ತೆ, ಚೆನ್ನಾಗಿದ್ದಾರೆ ಅಂತ ಒಂದ್ಸರಿ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರ?
ಅವ್ರು ಗೆಲ್ಲೋದು ಬೇಡ ಸರ್, ಮೇ ಬಿ ನಾಟಕ ಮಾಡ್ತಾ ಇದಾರೆ ಅಂತ ನಮ್ಗೆ ಅನಿಸುತ್ತೆ. ಡೈಲಿ ನೋಡ್ತೀವಿ ಸರ್.
ಯಾರು ಇಷ್ಟ ಆಗ್ತಾರೆ?
ಸರ್ ತನಿಷಾ, ಕಾರ್ತಿಕ್, ಸಂಗೀತ
ಮೂವರು ಏನಕ್ಕೆ ರೀ?
ಅವರು ಬೆಸ್ಟಾಗಿ ಆಡ್ತಾ ಇದ್ದಾರೆ. ಬೇರೆಯವರೆಲ್ಲ ಬರೀ ಬಕೆಟ್ ಇಟ್ಕೊಂಡು ಬಕೆಟ್ ಇಟ್ಕೊಂಡು ಆಡ್ತಾರೆ, ಇವ್ರು ಮಾತ್ರ ಬೆಸ್ಟಾಗಿ ಆಡ್ತಾ ಇದ್ದಾರೆ. ಇವ್ರು ಮೂರು ಜನದಲ್ಲಿ ಯಾರೋ ಒಬ್ಬರೇ ಗೆಲ್ತಾರೆ.
ಇನ್ನೊಬ್ರು ಇದಾರಲ್ಲ ವಿನಯ್ ಅವರು, ವಿನಯ್ ಅವರು
ವಿನಯರ್ ಬಗ್ಗೆ ಮಾತಾಡೋದೇ ಬೇಡ ಸರ್.
ಏನಕ್ಕೆ?
ಬರೀ ಅವರು ಬೇರೆಯವ್ರಿಗೆ ಪ್ರೊಟೆಕ್ಟ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ.
ಹಾ,
ಅವರು ಸಂಗಿ ಅವರು ಸ್ನೇಹಿತ ನಮ್ರತ ಬಿಟ್ಟರೆ ಬಿಗ್ ಬಾಸ್ ಮನೇಲಿ ಯಾರು ಇಲ್ಲ ಅಂತ ಅನ್ಕೊಬಿಟ್ಟಿದ್ದಾರೆ. ಹೊರಗಡೆ ಜನಕ್ಕೆಲ್ಲ ಇಷ್ಟ ಆಗ್ತಾರೆ, ಅವ್ರು ಯಾರು ಇಷ್ಟ ಆಗ್ತಾ ಇಲ್ಲ. ಅವ್ರ ಟೀಮಲ್ಲಿ ಫೈನಲಿಸ್ಟಿಗೆ ಬರ್ತಾರೆ ಅಂದ್ರು ಅವರಿಬ್ಬರು ಮಾತ್ರ ಉಳ್ಕೊಂಡಿದ್ದಾರೆ, ಮಿಕ್ತರೆಲ್ಲ ಮನೆಗೆ ಹೋಗ್ತಾ ಇದ್ದಾರೆ. ಈ ವಾರ ನಮ್ರತ ಒಬ್ರು ಹೋದ್ರೆ ಲಾಸ್ಟಿಗೆ ಫೈನಲಿ ಬರ್ತಾರೆ.
ಕಾರ್ತಿಕ್, ತನಿಷಾ ಓಕೆ, ಸಂಗೀತ ಅವ್ರು ಇದಾರಲ್ಲ, ಎಲ್ಲರನ್ನ ಟಾರ್ಗೆಟ್ ಮಾಡ್ಕೊಂಡು ಆಡ್ತಾ ಇದಾರಲ್ಲ.
ಟಾರ್ಗೆಟ್ ಮಾಡ್ತಿಲ್ಲ ಸರ್, ಅವ್ರು ನಿಯತ್ತಾಗಿ ಆಡ್ತಾ ಇದ್ದಾರೆ. ಬೇರೆಯವರೆಲ್ಲ ಈ ವಿನಯ್ ತರದಲ್ಲಿ ಬೇರೆ ಸಂಗೀತ ಜಾಗದಲ್ಲಿ ಬೇರೆ ಯಾರು ಇದ್ದಿದ್ರೆ ಇಷ್ಟೊತ್ತಿಗೆ ಮನೆಗೆ ಕಳಿಸಿರೋರು.
ಹಾ,
ಸಂಗೀತ ಸ್ಟ್ರಾಂಗ್ ಆಗಿರೋಕೆ ಇಷ್ಟಿನವರೆಗೂ ಬಿಗ್ ಬಾಸ್ ಮನೇಲಿ ಇದ್ದಾರೆ.
ಅಲ್ಲ, ವಿನಯ್ ಅವ್ರನ್ನ ಟಾರ್ಗೆಟ್ ಮಾಡ್ಕೊಂಡೆ ಸಂಗೀತ ಆಡ್ತಾ ಇರೋದು.
ಫಸ್ಟ್ ಯಾರು ಸರ್ ಟಾರ್ಗೆಟ್ ಮಾಡಿದ್ದು? ವಿನಯ್ ಅವರು ಸಂಗೀತ ಅವ್ರನ್ನ ಟಾರ್ಗೆಟ್ ಮಾಡಿದ್ಕೆ ಅವ್ರು ಮಾಡ್ತಾ ಇದ್ದಾರೆ. ಒಂದು ಹೆಣ್ಣಾಗಿ ಅಷ್ಟು ಪ್ರೊಟೆಕ್ಟ್ ಮಾಡ್ಕೊಂಡು ಆಡ್ತಾ ಇದಾರಲ್ಲ, ಅದು ಖುಷಿ ಪಡ್ಬೇಕು ನಾವು.
ಹಾ,
ಶ್ರುತಿ ಗೆದ್ದಂಗೆ, ಶ್ರುತಿ ಮೇಡಮ್ ಗೆದ್ದಂಗೆ ಇವರು ಗೆಲ್ಬೇಕು ಸಂಗೀತ ಅವರು.
ಅಲ್ಲ, ಒಂದ್ ಹೆಣ್ಣಾಗಿ ಜಾಸ್ತಿ ಅಗ್ರೆಸಿವ್ ಆಗಿ ಹೋಗೋದು ಚೆನ್ನಾಗಿನಾ?
ವಿನಯ್ ಅಂತವ್ರಿಗೆ ಹಂಗ ಅಗ್ರೆಸಿವ್ ಆಗ ಆಡಿದ್ರೆ ಅದ್ ನೋಡೋಕ್ ಸಾಧ್ಯ ಸರ್, ಇಲ್ಲಾಂದ್ರೆ ಯಾರು ಮಾಡ್ತಾರೆ? ತುಣ್ಕ ಬಂದ್ಬಿಟ್ರೆ ಯಾರು ಮಾಡ್ತಾರೆ? ವಿನಯ್ ಬರೀ ನಾನೇ ದೊಡ್ಡ ಆನೆ ಅಂತಾರೆ, ಅವ್ರ ಆನೆ ಎಲ್ಲ ಗುಳ್ಳೆ ನರಿ ಬಿಗ್ ಬಾಸ್ ಮನೆ.
ಹಾ ಹಾ ಅಲ್ಲ, ಆನೆ ಓಕೆ, ವಿನಯ್ ಅವರು ಜಾಸ್ತಿ ಕೋಪ ಆಗಕ್ಕೆ ಸಂಗೀತ ಮಾತುಗಳು ಅವ್ರು ಮಾಡುವಂಥದ್ದು.
ಇಲ್ಲ, ಸಂಗೀತ ಅವ್ರ ಒಬ್ರ ಮೇಲೆ ಅವ್ರು ಇದ್ ಮಾಡ್ತಾರ, ಕಾರ್ತಿಕ್ ಮೇಲೆ. ಕಾರ್ತಿಕ್ ಅವ್ರು ಚಪ್ಪಲಿ ತೆಗ್ದು ಆ ಕಡೆ ಸೈಡ್ಗೆ ಎತ್ತಿಕ್ಕೆ ಬಿತ್ತು ಅಂತ ಹೇಳಿದ್ರು. ಅದೇ ಬೇರೆ ಅವ್ರು ಮಾಡಿದ್ರೆ ಅವ್ರು ಸುಮ್ಮನಾಗ್ತಾ ಇದ್ರ?
ಹಾ ಹಾ ಹಾ
ಇಲ್ಲ, ವಿನಯ್ ವೇಸ್ಟ್ ಸರ್, ಬಿಗ್ ಬಾಸ್ಗೆ ವೇಸ್ಟ್. ಹತ್ತು ಸೀಸನ್ ಅಲ್ಲಿ ಇವರಷ್ಟು ಜಗಳ ಮಾಡಿರೋ ಇಷ್ಟು ಸೀಸನ್ ವರ್ಸ್ಟ್ ಬಿಗ್ ಬಾಸ್ ಹತ್ತು ಸೀಸನ್ ಇಂದ ನೋಡ್ಕೊಂಡ್ ಬಂದಿನಿ, ಒಬ್ರು ನೋಡಿದ್ರು ಇವರೇ ನಂಬರ್ ಒನ್ ವರ್ಸ್ಟ್ ಆದ್ರೆ ಬಿಗ್ ಬಾಸ್.
ಹಾ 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 ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಏನಂತೀರ?
ಅವರು ನಾಟಕ ಮಾಡ್ತಾ ಇದಾರೆ ಅಂತ ಒಂದೊಂದ್ಸರಿ ಅನ್ಸುತ್ತೆ, ಚೆನ್ನಾಗಿದ್ದಾರೆ ಅಂತ ಒಂದ್ಸರಿ. ಅವ್ರು ಗೆಲ್ಲೋದು ಬೇಡ ಸರ್, ಮೇ ಬಿ ನಾಟಕ ಮಾಡ್ತಾ ಇದಾರೆ ಅಂತ ನಮ್ಗೆ ಅನಿಸ್ತಾ ಇದೆ.
ಅಲ್ಲ, ಸಿಂಪತಿ ಇಡೀ ಕರ್ನಾಟಕನೇ ಅವ್ರು ಗೆಲ್ಬೇಕಂತಿದೆ,
ಅದೇ ಸಿಂಪತಿಗೋಸ್ಕರ ಹೊರ್ಗಡೆ ನಾಟಕ ಮಾಡ್ಕೊಂಡ್ ಬಂದಿದ್ದಾರೆ, ಇಲ್ಲಿ ನಾಟಕ ಮಾಡ್ತಿಲ್ಲ ಅಂತ ಹೇಗ್ ನಂಬೋದು? ಹೊರ್ಗಡೆಗೆ ಬಂದ್ಮೇಲೆ ಅವ್ರು ನಾಟಕ ಮಾಡ್ತಿಲ್ಲ ಅಂತ ಹೊರ್ಗಡೆಗೆ ಬಂದ್ಮೇಲೆ ಗೊತ್ತಾಗುತ್ತೆ.
ಎಲ್ಲ ಓಪನ್ ಅಪ್ ಆಗಿದಾರಲ್ವಾ?
ಏನೇ ಓಪನ್ ಅಪ್ ಆದ್ರೂ ಮನ್ಸಲ್ಲಿ ಇರುತ್ತೆ. ಈಗ ನಿಮ್ಮ ಮನ್ಸಲ್ಲಿ ಏನಿರುತ್ತೆ ಅಂತ ನಮಗೆ ಗೊತ್ತಿರೋದ ಸರ್? ಗೊತ್ತಿರೋದು.
ಫೈನಲ್ ಗೆಲ್ಲೋದು ಯಾರಂತೀರ?
ನಂಗೆ ಸಂಗೀತ ಗೆಲ್ಬೇಕು. ಸಂಗೀತ, ಕಾರ್ತಿಕ್, ತನಿಷಾ ಮೂರಲ್ಲಿ ಯಾರು ಗೊತ್ತೋ ಖುಷಿ.
ಹಾ ಹಾ Tanisha Karthik good friend?
Good friend sir, lover ಅಲ್ಲ,
ಹಾ ಹಾ ಮೊನ್ನೆ ಅಳಿಯನಿಗೆ ಗಿಫ್ಟ್ ಕೊಟ್ರಲ್ಲ.
ಗುಡ್ ಫ್ರೆಂಡ್ ಸರ್.
ಹಾ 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 ಹಾ
ಅಳಿಯನಿಗೆ ಗಿಫ್ಟ್ ಕೊಟ್ರು, ಗುಡ್ ಫ್ರೆಂಡ್ಶಿಪ್ ಇದೆ, ಅವ್ರ ಬಗ್ಗೆ ಮಾತಾಡಂಗಿಲ್ಲ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ಈ ಸೀಸನಲ್ಲಿ ಯಾಕೋ ತುಂಬಾ ಅವರು ಆ ಥರ ಅನ್ಸುತ್ತೆ, ಈ ಸರಿಯಾಗಿ ನಡ್ಸ್ಕೊಡ್ತಿಲ್ಲ.
ಸೈಲೆಂಟ್. ಹಾ ಹಾ
ಅವರೇ ಆನೆ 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 ಅಂತ ವಿನಯ್ ಅವರೇ ಜಾಸ್ತಿ ಉಬ್ಬಿಸ್ತಾ ಇದ್ದಾರೆ.
ಹಾ ಹಾ
ಕರ್ನಾಟಕ ಜನ ಉಬ್ಸೋದ್ಕಿಂತ ಅವರೇ ಚೆನ್ನಾಗಿ ಉಬ್ಬಿಸ್ತಾ ಇದ್ದಾರೆ.
ಹಾ
ಬೇರೆಯವರೆಲ್ಲ ಈಗ ನಿನ್ನೆ ನಿನ್ನೆ ಶೋ ನೋಡಿದ್ರೆ ಅವನು ಪ್ರತಾಪ್ ಮುದ್ದೆ ಮಾಡಿದಕ್ಕೆ ಹೋಯ್ತು ಅಂತ ನಮ್ರತ ಮಾತಾಡಿದ್ರು.
ಎಸ್
ಅದೇ ವಿನಯ್ ಕ್ಯಾಪ್ಟನ್ನು ಮೋಸದಿಂದ ಆಡಿ ಇಷ್ಟು ಸೀಸನ್ ಅಲ್ಲಿ ಬಂದ್ ಮಾಡದೇ ಇರೋ ಕ್ಯಾಪ್ಟನ್ ರೂಮ್ ಬಂದ್ ಮಾಡಿದ್ರು. ಇದಕ್ಕೇನು ಹೇಳೋದು ಸರ್?
ಹಾ ಹಾ ಹಾ
ಹೇಳ್ತಾ ಇದ್ದಾರಲ್ಲ ನೀವೇ, ಇದಕ್ಕೇನು ಹೇಳೋದು ಹೇಳಿ? ಕ್ಯಾಪ್ಟನ್ ರೂಮೇ ಬಂದ್ ಮಾಡಿದ್ರೆ ಟೆನ್ ಲಿಸ್ಟಲ್ಲಿ ಯಾವುದೂ ಆಗಿರ್ಲಿಲ್ಲ, ನಮಗೂ ಗೊತ್ತಾಗಿಲ್ಲ ನೋಡೋರ್ಗೆ.
ಹೌದು ಹೌದು
ಸುದೀಪ್ ಅವರು ಯಾರನ್ನ Varthur Santosh ಅವ್ರನ್ನ, ವಿನಯ್ ಅವ್ರನ್ನ ಬ್ಯಾಕ್ ಮಾಡ್ಬೇಕಿತ್ತು. ಅವ್ರು ಎಲ್ಲಾರನ್ನೂ ಬ್ಯಾಕ್ ಮಾಡಿದ್ದು ತುಂಬಾ ಮೋಸ ಸರ್. ಎಲ್ಲ ವೀಕ್ಲಿ ಕಷ್ಟಪಟ್ಕೊಂಡು ಆಡ್ತಾರೆ. ಇನ್ನ ಕೆಲವು ಜನ ಕ್ಯಾಪ್ಟನ್ ರೂಮ್ಗೆ ಹೋಗಿಲ್ಲ, ಅವರು ಹೋಗ್ಬೇಕಾಗಿತ್ತು ಅಂತ ನಮ್ಮ ಆಸೆ.
ಹೌದು, ಇನ್ನೂ ಸ್ವಲ್ಪ ಜನ ಇದ್ರು.
ಅವ್ರು ಹೋಗ್ಬೇಕಿತ್ತು ಅಂತ ನಮ್ಮ ಆಸೆ ಸರ್.
ಹಾ ಹಾ ಹಾ.
ಈ ಸಲ ಯಾರು ಗೆಲ್ತಾರೆ ಫೈನಲ್?
ಫೈನಲ್ ಸಂಗೀತನ ಗೆಲ್ಲಿ ಸರ್, ಚೆನ್ನಾಗಿ ಆಡ್ತಾ ಇದ್ದಾರೆ.
ಸಂಗೀತ. ಹಾ
ಒಬ್ಬ ಲೇಡಿ ಆಗಿ ಬೇರೆಯವ್ರಾಗಿರೋ ತುಂಡಾಕ್ಬಿಟ್ಟಿರೋರು, ವಿನಯ್ ಅಂತವ್ರು ಇದ್ರೆ ತುಂಡಾಕ್ಬಿಡ್ತಾರೆ. ಅವ್ರು ಆಡ್ತಾ ಇದ್ದಾರೆ, ಸಂಗೀತ ಗೆದ್ರೆ ಇನ್ನೂ ಖುಷಿ ಆಗುತ್ತೆ.
ಹ್ಮ್ ಈ ವಾರ ಎಲಿಮಿನೇಟ್
ಈ ವಾರ ಪವಿಯವ್ರು ಹೋಗ್ಲಿ ಸರ್, ಪವಿಯವ್ರು ಹೋಗ್ಲಿ.
ಹೋಗಿ ಅವರು ಆಡ್ತಾ ಇದಾರಲ್ಲ ಚೆನ್ನ.
ಅವ್ರು ಬಂದು ಬಂದು ಒಂದು ವೀಕಿಗೆ ಬಕೆಟ್ ಹಿಡಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ, ಎಲ್ಲ ಆಡ್ತಾ ಇದ್ದಾರೆ. ಹೊರಗಡೆಯಿಂದ ಬಂದಾಗ ವಿನಯ್ನ ಬೈತಾ ಇದ್ರು, ಇವಾಗ ಅವರೇ ಬಕೆಟ್ ಹಿಡಿಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹಾ. ಈ ವಾರದ ಉತ್ತಮ thukali Santosh ಅವರ ಎಂಟರ್ಟೈನ್ಮೆಂಟ್ ಹೇಗಿತ್ತು?
ಪರವಾಗಿಲ್ಲ ಸರ್, ಗುಡ್, ಚೆನ್ನಾಗಿತ್ತು ಎಂಟರ್ಟೈನ್ಮೆಂಟ್.
ಹಾ, ಮೊದಲಿನ ತರ ಚುಚ್ಚೋದು ಹಚ್ಚೋದಿಲ್ವಾ?
ಚುಚ್ಚೋದಿದೆ, ಬಟ್ ಆದರೂ ನಮ್ಮ ಹಾಸನದವರು ಅವ್ರ ವಯಸ್ಸುಗಳ ಅವಶ್ಯಕತೆ ಇಲ್ಲ.
ಹಾ ಹಾ
ಅವ್ರು ಮಾತಾಡೋ ಕೆಲಸ ಇಷ್ಟ ಆಗಿಲ್ಲ. ಈ ವೀಕ್ ಮಾತ್ರ ಇಷ್ಟ ಆಗಿದ್ದಾರೆ.
ಹಾ ಹಾ
ಅಣ್ಣಂಗೆ ಚೆನ್ನಾಗಿ ಬಕೆಟ್ ಹಿಡಿತಾ ಇದ್ದಾರೆ. ವರ್ಷ ಅಣ್ಣಂಗೆ ಹೊರಗಡೆ ಬಂದು ನೋಡ್ಕೋತಾರೆ ಅಂತ ಏನೋ ಮುಂದೆ ನೋಡ್ಬೇಕಾಗುತ್ತೆ.
Thank you sir. ನಿಮ್ಮ ಹೆಸರು?
ಪ್ರದೀಪ್ ಅಂತ ಸರ್.
Thank.